ಇನ್ನು ಇದ್ರ ಜೊತೆ ಜೊತೆಗೆ ಪಶ್ಚಿಮ ಘಟ್ಟ ಕುಣಕುಂಬಿ ಭಾಗದಲ್ಲಿ ಭಾರೀ ಮಳೆ ಆಗ್ತಾ ಇದೆ. ಮಲಪ್ರಭಾ ಅಬ್ಬರಕ್ಕೆ ಮಾರುತಿ ದೇಗುಲ ಈಗ ಮುಳುಗಡೆ ಆಗಿದೆ. ಮಲಪ್ರಭಾ ನದಿಯಲ್ಲಿ ದೇಗುಲ ಮುಳುಗಡೆಯಾಗಿ ಖಾನಾಪುರ ತಾಲೂಕಿನ ಹಬ್ಬನಹಟ್ಟಿಯಲ್ಲಿರುವಂಥ ಮಂದಿರ ಮೊನ್ನೆ ದೇಗುಲ ಈಗ ಮುಳುಗಡೆ ಆಗಿದೆ. ಮೂರು ಅಡಿ ಬಾಕಿ ಇತ್ತು. ಮಳೆ ಪ್ರಮಾಣ ಹೆಚ್ಚಳ ಹಿನ್ನೆಲೆ ಸಂಪೂರ್ಣ ಈಗ ಮುಳುಗಡೆ ಆಗಿದೆ. ನದಿಯಲ್ಲಿ ಸದ್ಯ ದೇವಸ್ಥಾನದ ಕಳಸ ಮಾತ್ರ ಗೋಚರವಾಗ್ತಾ ಇದೆ. ಇನ್ನು ಮಂದಿರ ಪೂರ್ತಿ ಮುಳುಗಿದ್ರೆ ಪ್ರವಾಹ ಬರುತ್ತಂತೆ. ಮಂದಿರದ ಮುಳುಗಿದ್ರೆ ಪ್ರವಾಹ ಬರುತ್ತೆ ಅನ್ನೋಂಥ ನಂಬಿಕೆಯನ್ನು ಭಕ್ತರಿಗೆ ಇಟ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ಬೆಳಗಾವಿ ಭಾಗದಲ್ಲಿ ಈಗ ಸಾಕಷ್ಟು ಮಳೆ ಆಗ್ತಾ ಇರುವಂತಹಲ್ಲಿ ಸುತ್ತಮುತ್ತಲಿನ ನದಿಗಳು ಕೂಡ ತುಂಬಿ ಹರಿತಾ ಇದೆ. ಇದಕ್ಕೆ ಕಾರಣಕ್ಕೋಸ್ಕರ ಈಗ ಆ ಒಂದು ಪ್ರವಾಹ ಪೀಡಿತ ಗ್ರಾಮದ ಸುತ್ತಮುತ್ತ ಕೂಡ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಇದರ ಜೊತೆಗೆ ದೇವಸ್ಥಾನವೊಂದು ಕೂಡ ಈಗಾಗಲೇ ಮುಳುಗಡೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಭಕ್ತರು ತಮ್ಮದೇ ಆದಂಥ ರೀತಿಯಲ್ಲಿ ಅದನ್ನು ವಿಶ್ಲೇಷಿಸ್ತಾ ಇದ್ದಾರೆ. ಇದನ್ನು ನೋಡ್ತಾ ಇದ್ರೆ ನಿಜಕ್ಕೂ ಕೂಡ ಈ ಒಂದು ಪ್ರವಾಹ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆಗುವಂಥ ಸಾಧ್ಯತೆ ಇದೆ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಸಹದೇವ್ ಮಾನೆ ಒಂದು ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಪಶ್ಚಿಮ ಘಟ್ಟ ಭಾಗದಲ್ಲಿ ನಿರಂತರವಾಗಿ ಸುರಿತಾ ಇರುವಂತಹ ಮಳೆಯಿಂದಾಗಿ ಸದ್ಯ ಈಗ ಮಲಪ್ರಭಾ ನದಿ ತನ್ನ ಒಡಲಾಳವನ್ನ ಹೆಚ್ಚಿಸಿಕೊಂಡು ಹರಿತಾ ಇರುವಂತದ್ದು. ಇದರಿಂದ ಸದ್ಯ ಈಗ ಹಬ್ಬನಟ್ಟಿ ಮಾರುತಿ ದೇವಸ್ಥಾನ ಇದೆ, ಅದು ಕಂಪ್ಲೀಟ್ ಆಗಿ ಮುಳುಗಡೆ ಆಗಿರುವಂತದ್ದು. ನಾನೀಗ ಒಂದು ದೃಶ್ಯಾವಳಿಗಳನ್ನ ತೋರಿಸ್ತಾ ಇದ್ದೇನೆ. ಎರಡು ದಿನಗಳ ಹಿಂದಷ್ಟೇ ಸುಮಾರು ಮೂರು ಅಡಿಗಳಷ್ಟು ಆ ನೀರು ಗ್ಯಾಪ್ ಇತ್ತು, ಅಂದ್ರೆ ದೇವಸ್ಥಾನ ಮುಳುಗಡೆ ಆಗಿತ್ತು. ಆದ್ರೆ ಮೂರು ಅಡಿಗಳಷ್ಟು ಕೆಳಭಾಗದಲ್ಲಿ ನೀರು ಹರಿತಾ ಇತ್ತು. ಆದ್ರೆ ಎರಡೇ ದಿನದಲ್ಲಿ ಮೂರು ಅಡಿಗಳಷ್ಟು ನೀರು ಏರಿಕೆ ಆಗಿರುವಂತದ್ದನ್ನು ಕೂಡ ಗಮನಿಸಬಹುದಾಗಿದೆ. ಸದ್ಯ ಈಗ ಕಂಪ್ಲೀಟ್ ಆಗಿ ಒಂದು ಕಡೆ ದೇವಸ್ಥಾನ ಮುಳುಗಡೆ ಆಗಿರುವಂತದ್ದು, ಇನ್ನೊಂದು ಕಡೆ ನದಿ ಯಾವ ಮಟ್ಟಿಗೆ ಹರಿದು ಹೋಗ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಆ ಬಹುದೊಡ್ಡ ಬಂಡೆಗಲ್ಲುಗಳು ಸೇರಿದಂತೆ ಆ ಏನು ಕಟ್ಟಿಗೆಗಳು, ದಿನ್ನೆಗಳು ಕೂಡ ಹರಿದು ಹೋಗ್ತಾ ಇರುವಂತದ್ದನ್ನು ಕೂಡ ಗಮನಿಸಬಹುದಾಗಿದೆ. ಸದ್ಯ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನಾದ್ಯಂತ ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಇದರಿಂದ ಸಾಕಷ್ಟು ಪ್ರಮಾಣದಲ್ಲಿ ಮಲಪ್ರಭಾ ನದಿಗೆ ಹಳ್ಳ ಕೊಳ್ಳಗಳು ತುಂಬಿ ಹರಿದು ಬರ್ತಾ ಇರುವಂತದ್ದು. ಇದರಿಂದ ಅಪಾರ ಪ್ರಮಾಣದಲ್ಲಿ ನೀರು ಬಂದಿರುವಂತಹ ಕಾರಣಕ್ಕಾಗಿ ಇದೀಗ ಕಂಪ್ಲೀಟ್ ಆಗಿ ಈ ಒಂದು ಹಬ್ಬನಟ್ಟಿ ದೇವಸ್ಥಾನ ಇದೆ, ಅದು ಮುಳುಗಡೆ ಆಗಿರುವಂತದ್ದು. ಕೆಳಗಿನ ಪಿಲ್ಲರ್ಗಳು ಕೆಲ ಎರಡು ದಿನಗಳಿಂದ ಕಾಣಿಸ್ತಾ ಇದ್ವು, ಆದ್ರೆ ಈಗ ದೇವಸ್ಥಾನ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂತದ್ದನ್ನು ಕೂಡ ಗಮನಿಸಬಹುದಾಗಿದೆ. ಇದು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಹಬ್ಬನಟ್ಟಿ ಗ್ರಾಮದ ಹೊರವಲಯದಲ್ಲಿ ಮಲಪ್ರಭಾ ನದಿ ಹರಿದು ಹೋಗುವಂತದ್ದು. ಸದ್ಯ ಈಗ ಕೆಲವೊಬ್ರು ಇಲ್ಲಿ ದೇವಸ್ಥಾನ ನೋಡಕ್ ಬಂದಂತಹ ಪ್ರವಾಸಿಗರಿದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಸರ್, ಈಗ ಏನು ದೇವಸ್ಥಾನ ನೋಡಕ್ ಬಂದಿದ್ರಿ?
ಹೌದು ಸರ್, ಇದೊಂದು ಜಾಗೃತ ಹನುಮಂತ ದೇವರ ದೇವಸ್ಥಾನ ಇರೋದ್ರಿಂದ ನಾವಿಲ್ಲಿ ಬ ದೇವಸ್ಥಾನಕ್ಕೆ ಬಂದಿದ್ವಿ. ಆದರೆ ಇವತ್ತಿನ ಮಳೆ ಒಂದು ಜೋರಾದ ಈ ಒಂದು ರಭಸದ ಮಳೆಯಿಂದ ಇವತ್ತು ಆ ಗುಡಿ ಮುಳುಗಡೆ ಆಗಿರೋದನ್ನು ನಾವು ಕಂಡು ಇವತ್ತೀಗ ವಾಪಸ್ ಹೊರಟಿದ್ವಿ.
ಮ್ಯಾಲ್ ನಿಂತ ಪೂಜೆ
ಖಾನಾಪುರ ತಾಲೂಕದಲ್ಲಿ ಮಳೆ ಬೀಳೋದ್ರಿಂದ ಇಡೀ ಬೆಳಗಾವಿ ಜಿಲ್ಲೆಗೆ ಒಂದು ಸಂಕೇತ ಅದು. ಮುಂದಿನ ಅಲ್ಲಿಯೂ ಕೂಡ ಫ್ಲಡ್ ಅಥವಾ ಏನು ನಮ್ಮ ಏನು ಮಳೆ ಅವಾಂತರಕ್ಕೆ ಏನು ಒಳಗಾಗ್ತೀವಿ ಆ ಥರ ಘಟನೆಗಳು ಇಲ್ಲಿಂದನೇ ಖಾನಾಪುರದಿಂದನೇ ಸ್ಟಾರ್ಟ್ ಆಗಿಬಿಡುತ್ತೆ.
ಇದಿಷ್ಟು ಸದ್ಯ ಈಗ ಒಂದು ಕಡೆ ದೇವಸ್ಥಾನ ಮುಳುಗಡೆ ಆಗಿರುವಂತದ್ದು, ಇನ್ನೊಂದು ಕಡೆ ನದಿಯಲ್ಲೂ ಕೂಡ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇರುವಂತಹ ಕಾರಣಕ್ಕಾಗಿ ಏನು ಇಡೀ ಜಿಲ್ಲೆಯಾದ್ಯಂತ ಮುಂದಿನ ದಿನಗಳಲ್ಲಿ ಪ್ರವಾಹದ ಮುನ್ಸೂಚನೆ ಕೂಡ ಅನ್ನುವಂಥ ಮಾತನ್ನು ಕೂಡ ಇಲ್ಲಿರುವಂತಹ ಸ್ಥಳೀಯರು ಹೇಳ್ತಾ ಇರುವಂತದ್ದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, ಟಿವಿ ನೈನ್, ಬೆಳಗಾವಿ.
ಇನ್ನು ಮಹಾರಾಷ್ಟ್ರದಲ್ಲಿ ಮಳೆ ಮುಂದುವರಿತಾ ಇರುವಂತಹ ಹಿನ್ನೆಲೆಯಲ್ಲಿ ಚಿಕ್ಕೋಡಿಯಲ್ಲಿ ನಾಲ್ಕು ಸಂಪರ್ಕ ಸೇತುವೆಗೆ ಮುಳುಗಡೆ ಆಗಿದೆ. ಚಿಕ್ಕೋಡಿ ಉಪವಿಭಾಗ ವ್ಯಾಪ್ತಿಯ ನಾಲ್ಕು ಸೇತುವೆಗಳು ಸಂಪೂರ್ಣವಾಗಿ ಮುಳುಗಡೆ ಆಗಿರೋ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ಫ್ಯಾಕ್ಟ್ ಚಿಕ್ಕೋಡಿ ಉಪವಿಭಾಗದ ವ್ಯಾಪ್ತಿಗೆ ಬರುವಂತಹ ಸೇತುವೆಗಳಿದಾಗಿದೆ. ಅಪಾಯದ ಮಟ್ಟ ಮೀರಿ ಹರಿತಾ ಇರುವಂತಹ ನದಿಗಳು ಕೃಷ್ಣ, ದೇ ವೇದಗಂಗಾ, ದೂದ್ಗಂಗಾ ನದಿಗಳು ಈಗ ಆರ್ಭಟದಿಂದ ತುಂಬಿ ತುಳುಕ್ತಾ ಇವೆ. ಇನ್ನು ನಿಪ್ಪಾಣಿ ತಾಲೂಕಿನ ಕುನ್ನೂರು ಬಾರ್ವಾಡ ಸೇತುವೆ ಹಾಗೆ ಕರ್ದಾಗ ಬೋಜ್ ಕುನ್ನೂರು ಬೋಜ್ವಾಡಿ ಬ್ರಿಡ್ಜ್ ಈಗ ಸಂಪೂರ್ಣವಾಗಿ ಈಗ ಮುಳುಗಡೆ ಆಗಿದೆ. ಇನ್ನು ಕೃಷ್ಣೆಗೆ ಐವತ್ತೈದು ಸಾವಿರ ಕ್ಯೂಸೆಕ್ಸ್ ನೀರಿನ ಒಳಹರಿವು ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಡ್ಯಾಮ್ಗಳಿಂದಲೂ ಕೂಡ ನೀರಿನ ಔಟ್ಫ್ಲೋ ಜಾಸ್ತಿ ಆಗ್ತಾ ಇದೆ. ನಿನ್ನೆ ದಿನ ಒಂದಕ್ಕೆ ನದಿಗಳಲ್ಲಿ ಎರಡು ಅಡಿ ನೀರು ಏರಿಕೆ ಆಗಿದೆ. ದಿನದಿಂದ ದಿನಕ್ಕೆ ನದಿಗಳ ಒಳಹರಿವಿನ ಹೆಚ್ಚಳ ಹೆಚ್ಚಾಗ್ತಾ ಇದೆ. ಇನ್ನು ನದಿ ಪಾತ್ರದಲ್ಲಿರುವಂಥ ಜನರಲ್ಲಿ ಈಗ ಪ್ರವಾಹದ ಭೀತಿ ಕಾಣಿಸ್ತಾ ಇದೆ. ಇನ್ನು ಮಹದಾಯಿ ಯೋಜನೆಗೆ ಗೋವಾ ಸರ್ಕಾರದಿಂದ ಮತ್ತೆ ಖ್ಯಾತೆ ಶುರುವಾಗ್ತಾ ಇದೆ. ನಾಲೆ ಬಳಿಯ ವಸ್ತುಸ್ಥಿತಿ ಅಧ್ಯಯನಕ್ಕೆ ತಂಡ ರಚಿಸಿದಂಥ ಕೇಂದ್ರ ಸರ್ಕಾರ ನಾಲೆ ಬಳಿಯಂಥ ವಸ್ತುಸ್ಥಿತಿ ಹೇಗಿದೆ ಅಂತ ಒಂದು ಅಧ್ಯಯನ ಮಾಡೋದಕ್ಕೆ ಈಗ ಒಂದು ತಂಡವನ್ನು ಕೇಂದ್ರ ಸರ್ಕಾರ ರಚನೆ ಮಾಡಿದೆ. ಗೋವಾ ಸರ್ಕಾರದ ಒತ್ತಡಕ್ಕೆ ಮಣಿದು ತಂಡ ರಚಿಸಿರುವಂಥ ಕೇಂದ್ರ ಸರ್ಕಾರ ಗೋವಾ ಸರ್ಕಾರದ ಒತ್ತಡಕ್ಕೆ ಮಣಿದು ಈ ರೀತಿಯಾದಂಥ ಒಂದು ತಂಡವನ್ನು ಕೇಂದ್ರ ಸರ್ಕಾರ ರಚಿಸಿದೆ ಅಂತ ಆರೋಪ ಕೇಳಿಬರ್ತಾ ಇದೆ. ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ Kalasa Banduri ನಾಲೆಗೆ ಈ ಒಂದು ತಂಡ ಭೇಟಿ ಕೊಡುತ್ತೆ. ಭೇಟಿ ನೀಡುವ ತಂಡ ನಾಳೆ ಕಣಕುಂಬಿಯ ಭಾಗಕ್ಕೆ ಮಹದಾಯಿ ಜಲಾನಯನ ಪ್ರದೇಶ ಏನಿದೆ ಅಲ್ಲಿ ಭೇಟಿ ಕೊಡುತ್ತೆ. ಬೆಳಗಾವಿಯ ಖಾನಾಪುರ ತಾಲೂಕಿನ ಕಣಕುಂಬಿ ಪ್ರದೇಶಕ್ಕೆ ಭೇಟಿ ಕೊಟ್ಟು ಆ ನಂತರ ಪರಿಶೀಲನೆ ಮಾಡುತ್ತೆ. ಈ ಸಂಬಂಧ Goa C M Pramod Sawant post ಕೂಡ ಮಾಡಿದ್ದಾರೆ. ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಮಧ್ಯೆ ಇರುವಂಥ ಜಲವಿವಾದ ಇದು. ಇದನ್ನ ಸಮಸ್ಯೆ ಇತ್ಯರ್ಥ ಆಗೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಮಹದಾಯಿ ಯೋಜನೆಗೆ ಸಂಬಂಧಪಟ್ಟಂತೆ ಆ ಭಾಗದಲ್ಲಿ ಗೋವಾ ಈಗ ಮತ್ತೆ ಖ್ಯಾತೆ ತೆಗೆದಿರುವಂಥದ್ದು ಈಗ ಹೊಸದೊಂದು ಸ್ವರೂಪವನ್ನು, ವಿವಾದದ ಸ್ವರೂಪವನ್ನು ಪಡೆದುಕೊಂಡಿದೆ ಈಗಾಗಲೇ. ಇದರ ಜೊತೆಗೆ ಈಗ ಮತ್ತೆ ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಖ್ಯಾತೆ ತೆಗಿತಾ ಇರುವಂಥ ಹಿನ್ನೆಲೆಯಲ್ಲಿ ಈಗ ಸಹಜವಾಗಿಯೇ ಈ ಬಗ್ಗೆ ಹಲವಾರು ಪ್ರಶ್ನೆಗಳು ಮೂಡುವಂತೆ ಮಾಡಿದೆ. ಮಹದಾಯಿ ಯೋಜನೆಗೆ ಗೋವಾ ಸರ್ಕಾರದಿಂದ ಮತ್ತೆ ಖ್ಯಾತೆ ತೆಗಿತಾ ಇರುವಂಥದ್ದು ಸಹಜವಾಗಿಯೇ ಕರ್ನಾಟಕದ ಈ ನೀರಿನ ಹೋರಾಟಗಾರರು ಯಾರಿದ್ದಾರೆ ಅವ್ರಿಗೂ ಕೂಡ ಬೇಸರ ತರಿಸ್ತಾ ಇದೆ. ಈ ಬಗ್ಗೆ ಸಹದೇವ್ ಮಾನೆ ಆ ಒಂದು ಗ್ರೌಂಡ್ ರಿಪೋರ್ಟನ್ನು ಕೊಟ್ಟಿದ್ದಾರೆ ನಮ್ಮ ಬೆಳಗಾವಿ ಪ್ರತಿನಿಧಿ. ಅಲ್ಲಿ ಇಷ್ಟಕ್ಕೂ ಕೇಂದ್ರ ಅಧ್ಯಯನ ತಂಡ ಏನು ಮಾಡುತ್ತೆ, ಅಲ್ಲಿನ ವಸ್ತುಸ್ಥಿತಿ ಹೇಗಿದೆ ನೋಡೋಣ ಬನ್ನಿ.
ಮಹದಾಯಿ ಯೋಜನೆ ಇನ್ನೇನು ಸಾಕಾರಗೊಂಡಿತ್ತು ಅನ್ನುವಂತಹ ನಿರೀಕ್ಷೆಯಲ್ಲಿದ್ದಂತಹ ರಾಜ್ಯದ ರೈತರಿಗೆ ಈಗ ಮತ್ತೆ ಗೋವಾ ಸರ್ಕಾರ ಶಾಕ್ ಕೊಡ್ತಾ ಇರುವಂತದ್ದು, ಒಂದ್ ಕಡೆ ಖ್ಯಾತೆಯನ್ನ ಮತ್ತೆ ಮುಂದುವರಿಸ್ತಾ ಇರುವಂತದ್ದು. ಈ ಬಾರಿ ಏನು ಈಗಾಗಲೇ ಮಹದಾಯಿ ಯೋಜನೆ ಕೊನೆ ಹಂತದಲ್ಲಿದ್ದು ಪರಿಸರ ಇಲಾಖೆಯಿಂದ ಅನುಮತಿ ಸಿಕ್ಕಿದ್ದೆ ಆದ್ರೆ ಬಹುತೇಕ ಯೋಜನೆ ಆರಂಭ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಎಲ್ಲಾ ರೀತಿಯಾದಂತಹ ಮಾತುಗಳು ಕೇಳಿ ಬರ್ತಾ ಇದ್ವು. ಆದ್ರೆ ಈಗ ಖ್ಯಾತೆ ತೆಗೆದಿರುವಂತಹ ಗೋವಾ ಸರ್ಕಾರ ಮತ್ತೊಂದು ಏನು ತಂಡವನ್ನ ರಚನೆ ಮಾಡಿರುವಂತದ್ದು. ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರಿ ಏನು ಪ್ರವಾಹ ಅನ್ನುವಂತಹ ಒಂದು ತಂಡವನ್ನ ರಚನೆ ಮಾಡಿದೆ. ಇದರಲ್ಲಿ ಅಧ್ಯಕ್ಷತೆ ಗೋವಾ ಸರ್ಕಾರದ ಗೋವಾ ಅಧಿಕಾರಿಯವರಿದ್ರೆ, ಇನ್ನುಳಿದಂತೆ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಅಧಿಕಾರಿಗಳು ಕೂಡ ಈ ಒಂದು ತಂಡದಲ್ಲಿರುವಂತದ್ದು. ನಾಳೆ ಈ ಒಂದು ತಂಡ ಈ ಒಂದು ಪ್ರದೇಶ ನಾನೀಗ ತೋರಿಸ್ತಾ ಇದ್ದೇನೆ, ಇದು ಕಳಸ ನಾಲಾ.
ಏನು ಪಶ್ಚಿಮ ಘಟ್ಟ ಭಾಗದಿಂದ ಸಾಕಷ್ಟು ಪ್ರಮಾಣದಲ್ಲಿ ಹರಿದು ಬರ್ತಾ ಇರುವಂತ ನೀರು, ಈ ನೀರು ಕುಡಿಯೋಕೆ ಬಳಸಿಕೊಳ್ಳೋಕೆ ಏನು ನಮ್ಮ ರಾಜ್ಯದ ರೈತರು ಕೇಳ್ತಾ ಇರುವಂಥದ್ದು. ಆದ್ರೆ ಇದಕ್ಕೆ ಈಗ ಗೋವಾ ಸರ್ಕಾರ ಖ್ಯಾತೆಯನ್ನ ತೆಗಿತಾ ಇರುವಂಥದ್ದು. ಇದು ಆ ಅಪಾರ ಪ್ರಮಾಣದಲ್ಲಿ ಹರಿದು ಬರ್ತಾ ಇರುವಂತಹ ನೀರೇನಿದೆ ಇದು ಗೋವಾಕ್ಕೆ ಹೋಗಿ ಅಲ್ಲಿ ಸಮುದ್ರಕ್ಕೆ ಸೇರುವಂಥದ್ದು. ಸೊ ಅದು ಹಾಳಾಗುತ್ತೆ ಅನ್ನುವಂಥ ಕಾರಣಕ್ಕಾಗಿ, ಅದ್ರ ಜೊತೆಗೆ ಈ ಭಾಗದಲ್ಲಿ ನೀರಾವರಿಗೆ ಕುಡಿಯೋಕ್ಕೂ ಕೂಡ ಯೋಗ್ಯ ಅನ್ನುವಂಥ ಕಾರಣಕ್ಕಾಗಿ ಸಾಕಷ್ಟು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ರು. ಅದರ ಪ್ರತಿಫಲವಾಗಿ ನ್ಯಾಯಾಧಿಕರಣ ತೀರ್ಪು ಎರಡ್ ಸಾವಿರದ ಹದಿನೆಂಟರಲ್ಲಿ ಏನು ಹದಿಮೂರು ಟಿ ಎಂ ಸಿ ನೀರನ್ನ ಬಳಕೆ ಮಾಡಬಹುದು ಅನ್ನೋಂಥ ನಿಟ್ಟಿನಲ್ಲಿ ಕೂಡ ಒಂದು ಆದೇಶ ಆಗುತ್ತೆ. ಅದಾದ ಮೇಲೂ ಕೂಡ ಪರಿಸರ ಇಲಾಖೆ ಅದಕ್ಕೆ ಏನು ತಡೆಯನ್ನು ಒಡ್ಡುತ್ತೆ. ಪರಿಸರ ಇಲಾಖೆ ಅನುಮತಿಗಾಗಿ ಈಗ ಕೆಲವೇ ದಿನಗಳ ಹಿಂದಷ್ಟೇ ಸಿ ಎಂ ಅವರು ಸೇರಿದಂತೆ ರಾಜ್ಯದ ಎಲ್ಲ ಏನು ಸಚಿವರು ಕೂಡ ಹೋಗಿ ಮನವಿಯನ್ನ ಮಾಡ್ಕೊಂಡಿದ್ರು. ಅದಾದ ಅದಾದ ಬಳಿಕ ಈಗ ಸದ್ಯಕ್ಕೆ ಮತ್ತೊಂದು ಬೆಳವಣಿಗೆ, ಅದು ಏನಂತಂದ್ರೆ ಇಲ್ಲಿ ಪ್ರವಾಹ ಅನ್ನುವಂತಹ ಹೆಸರಿನ ಒಂದು ತಂಡ, ಕೇಂದ್ರದ ತಂಡ ಬಂದು ಪರಿಶೀಲನೆ ಮಾಡುತ್ತೆ. ಸದ್ಯದ ವಸ್ತುಸ್ಥಿತಿ ಹೇಗಿದೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ವರದಿಯನ್ನ ತಯಾರು ಮಾಡಿ ಅದನ್ನ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಕೆ ಮಾಡುತ್ತೆ. ಆದ್ರೆ ಈಗಾಗಲೇ ಆದೇಶ, ಘನತಾವೆತ್ತ ನ್ಯಾಯಾಲಯ ಆದೇಶ ಕೊಟ್ಟಿದೆ ಹದಿಮೂರು ಟಿ ಎಂ ಸಿ ನೀರನ್ನ ಕುಡಿಯೋಕೆ ಬಳಸ್ಬೋದು ಅಂತೇಳಿ. ಇದಾಗಿಯೂ ಕೂಡ ಗೋವಾ ಸರ್ಕಾರ ಪದೇ ಪದೇ ಖ್ಯಾತೆ ತೆಗಿತಾ ಇರುವಂತದ್ದು. ಇಲ್ಲಿರುವಂತಹ ಉತ್ತರ ಕರ್ನಾಟಕ ಭಾಗದ ಹದಿನೇಳು ತಾಲೂಕಿನ ರೈತರ ಆಕ್ರೋಶಕ್ಕೂ ಕೂಡ ಕಾರಣವಾಗಿರುವಂತದ್ದು. ಒಟ್ಟಾರೆ ಏನು ನಾಳೆ ಕೇಂದ್ರದ ತಂಡ ಏನು ಬರ್ತಾ ಇದೆ ಅದಕ್ಕೂ ಕೂಡ ವಿರೋಧ ವ್ಯಕ್ತವಾಗ್ತಾ ಇರುವಂತದ್ದು. ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಸಹದೇವ ಮಾನೆ, ಟಿವಿ ನೈನ್, ಬೆಳಗಾವಿ.